ಈಗ ನೋಡಿ, ಈಗ ಎಲ್ಲ ನಮ್ಮ ಯುವಕರು ಆ, ಈ ಅತ್ಯಂತ ಕ್ಲಿಷ್ಟವಾದ ಎಲ್ಲ ಜಿಮ್ಗಳನ್ನ ಈ ಪಾಶ್ಚಾತ್ಯ ಸಂಸ್ಕೃತಿಯನ್ನು ಅಳವಡಿಸ್ಕೊಳ್ಳೋ ಪ್ರಯತ್ನ ಪಡ್ತಾ ಇದ್ದಾರೆ. ಅಂತ ಒಂದು ಸಂದರ್ಭದಲ್ಲಿ ಈ ನಮ್ಮ ಸಂಸ್ಕೃತಿಯಲ್ಲಿ ಅತ್ಯಂತ ಸರಳವಾಗಿ ನಿಮ್ಮನ್ನ ಅತ್ಯಂತ ಫಿಟ್ ಆಗಿಡುವಂತ yoga ಇರೋದ್ರಿಂದ yoga ದಿನವನ್ನು ಆಚರಣೆ ಒಂದು ಅತ್ಯ ಒಂದು ಒಳ್ಳೆಯ ಕೆಲಸ ಅಂತ ನಾನು ಅನ್ಕೊಂತೀನಿ. ನಮ್ಮ ಪ್ರೆಸ್ಟೀಜ್ ವೆಸ್ಟ್ವುಡ್ ಅಲ್ಲಿ ತಾವೇ ನೋಡಿದಿರಿ, ಒಂದು ನೂರೈವತ್ತು ಇನ್ನೂರು ಜನ ಆಗಲೇ ಇವತ್ತೆಲ್ಲ yoga ದಿನವನ್ನು ಆಚರಣೆ ಮಾಡಿದ್ದಾರೆ. ಎಲ್ಲರೂ ಬಹಳ ಫಿಟ್ ಆಗಿದ್ದಾರೆ. ಹೆಂಗ್ ಚಿಕ್ಕ ಹುಡುಗರಿಂದ ಹಿಡಿದು ವಯಸ್ಸಾಗಿರೋರ್ವರೆಗೂ ಎಲ್ಲರೂ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಬಹಳ ಸಂತೋಷ ದಿನ ನಮಗೆ ನಮ್ಮ ಪ್ರೆಸ್ಟೀಜ್ ವೆಸ್ಟ್ವುಡ್ನಲ್ಲಿ.
ಸರ್, ಈಗಿನ ಜನ್ರೇಷನ್ಗೆ ಏನು ಹೇಳಕ್ಕೆ ಆರೋಗ್ಯದ ಬಗ್ಗೆ?
ನಾನು ನೋಡಿ, ನಾನು ಚಿಕ್ಕವನಿದ್ದಾಗ yoga ಜಿಮ್ ಜಿಮ್ಗೆ ಹೋಗಿದ್ದೀನಿ. ನಾನು ಬೇರೆ ಬೇರೆ ಕ್ಲಾಸ್ಗಳೆಲ್ಲ ಪಾಶ್ಚಾತ್ಯ ಪಾಶ್ಚಿಮಾತ್ಯದ್ದೆಲ್ಲ ಮಾಡಿದ್ದೀನಿ. ಆದ್ರೆ ಈಗ ನಾನು ಒಂದು ನಾಲ್ಕೈದು ತಿಂಗಳಿಂದ ಮತ್ತೆ yoga ಶುರು ಮಾಡಿದ್ದೀನಿ. ನಾನು ಯಂಗ್ಸ್ಟರ್ಸ್ಗೆ ಏನು ಹೇಳೋದು ಅಂದ್ರೆ, ನಮ್ಮ ಸಂಸ್ಕೃತಿಯಲ್ಲಿ ಏನಿದೆ ಈ ಒಂದು ಎಕ್ಸಸೈಸ್ನ ಎಲ್ಲರೂ ಅಳವಡಿಸ್ಕೊಳ್ಳಿ ಅಂತ ನಾನು ಕೇಳ್ಕೊಳ್ತೇನೆ.
Thank you.
Thank you.
सभी को नमस्कार। आज अंतर्राष्ट्रीय yoga दिवस की सबको हार्दिक शुभकामनाएं।
युवा मनीषी महातपस्वी आचार्य श्री महाश्रमण जी के आशीर्वाद से अणुव्रत विश्व भारती बेंगलोर के तत्वाधान में आज अणुव्रत के तत्वाधान में आज योग दिवस के रूप में आज प्रेस्टीज टावर में यहाँ पर आए हैं। हमारे साथ में देवराज रायसोनी यहाँ के अध्यक्ष हैं और पूरे भारत में इस अणुव्रत के अंतर्गत योग दिवस मनाया जा रहा है। लगभग दो सौ पचास शाखाएं हैं, उसके अंतर्गत योग दिवस मनाया जा रहा है और जन जन तक इसको पहुंचाने का हम यह क्रम कर रहे हैं। ये सभी के स्वास्थ्य के लिए भी अच्छा है और तेरापंथ धर्म संघ का एक अणुव्रत का बहुत बड़ा आयाम है। सभी के प्रति मंगल कामना। जय जिनेंद्र।
ನಮಸ್ಕಾರ. ಉತ್ತಮ್ ಚಂದ್ ಗನ್ನ, ಬ್ಯಾಂಗ್ಳೂರ್, ತೇರಾ ಶ್ರೀ ಜೈನ್ ಶ್ವೇತಾಂಬರ ತೇರಾಪಂತ್ ಸಭಾ ಟ್ರಸ್ಟ್ ರಾಜಾಜಿನಗರದಿಂದ ಮಾತಾಡ್ತಾ ಇದ್ದೀನಿ. ಇವತ್ತು ಅಂತಾರಾಷ್ಟ್ರೀಯ yoga ದಿವಸದಿಂದ ಇವತ್ತು ನಾವು ಅವ ತದನಂತರ ರಾಜಾಜಿನಗರ ಮತ್ತು ಪ್ರೆಸ್ಟೀಜ್ ಅಪಾರ್ಟ್ಮೆಂಟು yoga ಮೆಂಬರ್ಸು ನಾವು ಒಂದು ಜಾಗ ಸೇರಿಬಿಟ್ಟು yoga ಮಾಡಿದ್ದೀವಿ. ಕನಿಷ್ಠ ಇವತ್ತು ನೂರೈವತ್ತು ಜನ ಸೇರಿದ್ದಾರೆ. ಸೊ ಇದರಲ್ಲಿ ಎಲ್ಲ ಏಜಲ್ಲಿ ಸಿ ಹನ್ನೆರಡು ವರ್ಷದಿಂದ ಹಿಡಿದು ಎಪ್ಪತ್ತೈದು ವರ್ಷವರೆಗೂ yoga ಮತ್ತು ಆಸನ ಮತ್ತು ಧ್ಯಾನ ಮಾಡಿಕೊಂಡು ಆರೋಗ್ಯ ಬಗ್ಗೆ ತುಂಬ ಎಚ್ಚರಿಕೆ ಕೊಟ್ಟು ಮಾಡ್ತಾವ್ರೆ. ನಾನು ನಮ್ಮ ಟೀಮ್ ಪರವಾಗಿ ನಾನು ತುಂಬ ಧನ್ಯವಾದ ಕೊಡ್ತೀನಿ, ಆಭಾರ ವ್ಯಕ್ತ ಮಾಡ್ತೀನಿ. ಓಂ ಅರ್ಹಂ.
ನಮಸ್ಕಾರ, ನಾನು ಅನುವಾದ ಸಮಿತಿ ಪೂರ್ವ ಅಧ್ಯಕ್ಷ. ಇವತ್ತು yoga ದಿವಸ, ಇಂಟರ್ನ್ಯಾಷನಲ್ yoga ದಿವಸ ಆಚರಿಸ್ತಾ ಇದ್ದೇವೆ. ನಮ್ಮ ಪರವಾಗಿಂದ ಇಲ್ಲಿ ಹತ್ರ ಹತ್ರ ನೂರ ಐವತ್ತು ಜನ ಸೇರಿದ್ದಾರೆ ಇವತ್ತು ಈ ಅಪಾರ್ಟ್ಮೆಂಟ್ ಅಲ್ಲಿ, ಪ್ರೆಸ್ಟೀಜ್ ಅಪಾರ್ಟ್ಮೆಂಟ್ ಅಲ್ಲಿ ನೂರ ಐವತ್ತು ಜನ ಸೇರಿದ್ದಾರೆ. ಅದರಲ್ಲಿ ಹನ್ನೆರಡು ವಯಸ್ಸಿನ ತಗೊಂಡು ಎಪ್ಪತ್ತೈದು ವರ್ಷದವರೆಗೆ ಎಲ್ಲ ಜನರು ಇವತ್ತು ಯೋಗನ ಮಾಡಿದ್ದಾರೆ. ಯೋಗವನ್ನು ಬ- yoga ಮಾಡಿ ಇವತ್ತು ತಮ್ಮ ಆರೋಗ್ಯ ಬಗ್ಗೆನೇ ಎಚ್ಚರಿಕೆ ಇದ್ದಾರೆ. ತಮ್ಮ ಆರೋಗ್ಯ ಬಗ್ಗೆ ಅವರು ತಿಳ್ಕೊಳಿಕೆ ತಿಳುವಳಿಕೆ ತಗೊಂಡಿದ್ದಾರೆ. ಇದ್ರ ಬಗ್ಗೆ ನಾನು ಇದರಿಂದ ನಾನು ಎಲ್ರಿಗೂ ನಾನು ಶುಭಾಶಯಗಳು ಕೊಡ್ತೀನಿ. ಇವತ್ತಿನ yoga ದಿವಸದಲ್ಲಿ ಎಲ್ಲರಿಗೂ ಶುಭಾಶಯ. ಧನ್ಯವಾದಗಳು.